ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಕ್ಯಾಮ್ರಾ ಕೈಯಲ್ಲಿ ಇಟ್ಕೊಂಡು ಕ್ಯಾಮ್ರಾ ವುಮೆನ್ ಆಗಿಬಿಟ್ಟಿದ್ದೀನಿ. ರೀಸನ್ ನನ್ನ ಮಗಳಿಗೋಸ್ಕರ. ಯಾಕೆ ಅಂದರೆ ಅವಳಿಗೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಯ್ತಲ್ಲ, ಸೊ ಅದ್ರ ಫೋಟೋಶೂಟ್ನ ನಮ್ಮ ಅಜ್ಜಿ ಊರಲ್ಲಿ ಅಂದರೆ ಚಂದ್ರಾಯನದುರ್ಗದಲ್ಲಿ ಇಟ್ಕೊಂಡಿದ್ದೀವಿ. ಸೊ ಈ ಗ್ರೀನರಿ ಪ್ರಕಾರ ಅವಳನ್ನ ಒಂದು ಟ್ರೆಡಿಷನ್ ಲುಕ್ಕಲ್ಲಿ photoshoot ಮಾಡಬೇಕು ಅಂತ ಆಸೆ ಆಯಿತು. ಸೊ ಹಾಗಾಗಿ ಅಜ್ಜಿ ಊರಿಗೆ ಬಂದಿದ್ದೀನಿ. ನನಗೆ ಇದು ಅಜ್ಜಿ ಊರು, ಅವಳಿಗೆ ಮುತ್ತಜ್ಜಿ ಊರು. ಸೊ ಖುಷಿ ಆಗುತ್ತೆ, ನಮ್ಮ ಅಜ್ಜಿ ನಮ್ಮನ್ನೆಲ್ಲ ಆಡಿಸಿ ಬೆಳೆಸಿದ್ದಾರೆ, ಈಗ ಅವಳನ್ನೂ ಆಟ ಆಡಿಸ್ತಾ ಇದ್ದಾರೆ. ಅವಳನ್ನ ಆಟ ಆಡಿಸ್ತಿದ್ರೆ ಹಾಗೆ ಒಂದು ಕಾಫಿ ಇಲ್ಲ ಟೀ ಕುಡ್ಕೊಂಡು ಎಲ್ಲನೂ ಕ್ಯಾಪ್ಚರ್ ಮಾಡ್ತೀನಿ, ಬನ್ನಿ. ಆ್ಯಂಡ್ ಅಲ್ಲಿ ಕಾಣಿಸ್ತಿದೆಯಲ್ಲ ಚಂದ್ರಾಯನದುರ್ಗದ ಬೆಟ್ಟ, ಇಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಬಂಗಾರದ ಜಿಂಕೆ ಸಿನಿಮಾ ತೆಗ್ದಿದ್ದಾರೆ. ಹಾಗೆ ಡ ಅಂಬರೀಷ್ ಅವ್ರದ್ದು ಕೂಡ ಒಂದು ಸಾಂಗ್ ಶೂಟ್ ಮಾಡಿದ್ದಾರೆ ಇಲ್ಲಿ. ಈಗ ಬನ್ನಿ, ಒಳಗಡೆ ಏನೇನು ನಡೆಯುತ್ತೆ ನೋಡೋಣ ಬನ್ನಿ. ಸಣ್ಣ
ಆಗಾಗ ಅಮ್ಮ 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 ಹಾಂ,
ಮುತ್ತ ಅಜ್ಜಿ ಮುತ್ತಜ್ಜಿ ಆಗ್ಬೇಕಾ? ಆ ಮುತ್ತಜ್ಜಿಮ್ಮ.
ಮೊಮ್ಮಗಳು.
ಮೊಮ್ಮಗಳು ಮೊಮ್ಮಗಳು
ಹ್ಞೂ, ನೀನು ಮೊಮ್ಮಗಳು.
ನಾನು ಮೊಮ್ಮಗಳು, ಶನ್ನು ಮೊಮ್ಮಗಳು.
ಹಾಂ, ಏನು?
ಹೆಂಗೋ ಅಜ್ಜಿ ಕೈಗೆ ಹೋಗ್ಬಿಟ್ಟೆ ಬಿಡಮ್ಮ, ಇನ್ನು ಚೆನ್ನಾಗಿ ಬೆಳೀತೀಯ.
ಹಾಂ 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 ಒಳ್ಳೇದಾಗ್ಲಪ್ಪ ನಿಂಗೆ. ನನಗೆ ಮೆಟ್ಟಿಗೆನೇ ಬರಲ್ಲ ರಕ್ತ.
ಹ್ಮ್ ಅಜ್ಜಿಗೆ ಶಕ್ತಿ ಇಲ್ಲ ಇವಾಗ ಮೆಟ್ಕೆ ಮುರಿಯಕ್ಕೆ.
ಶಕ್ತಿ ಇರಲ್ಲ, ಶಕ್ತಿ ಇರಲ್ಲ, ಶಕ್ತಿ ಇರಲ್ಲ.
ಶನ್ನುನ ನೋಡಿ ನಮ್ಮ ಅಜ್ಜಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಮಧುಗಿರಿಗೆ ಬರಬೇಕು, ಮಗುನ ನೋಡ್ಬೇಕು ಅಂತ ಹೇಳ್ತಿದ್ರು. ಬಟ್ ಬರೋದಕ್ಕೆ ಆಗ್ತಾನೆ ಇರ್ಲಿಲ್ಲ, ವಯಸ್ಸಾಗಿದೆ ಅಲ್ವಾ. ಈಗ ನಾವೇ ಚಂದ್ರಾಯನದುರ್ಗಕ್ಕೆ ಹೋಗಿದ್ದಾಗ ತುಂಬಾ ಖುಷಿ ಪಟ್ರು ಮಗುನ ನೋಡ್ಕೊಂಡು. ಅವ್ರ ಕೈಲಿ ಆಗ್ತಿಲ್ಲ ಆದ್ರೂ ಕೂಡ ಇಲ್ಲ ಕೊಡು ನಾನು ಎತ್ಕೋತೀನಿ ಅಂತ ಆಸೆ ಪಟ್ಟು ಶನ್ನುನ ಎತ್ಕೊಂಡಿದ್ರು. ಅಂಡ್ ಬೇಜಾರ್ ವಿಷಯ ಏನು ಅಂದ್ರೆ ಸಂದೀಪ್ ಈ ಫೋಟೋ ಶೂಟ್ಗೂ ಬರೋದಕ್ಕಾಗ್ಲಿಲ್ಲ. ನಾನಂತೂ ಸಂದೀಪ್ನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡೆ. ಅಂಡ್ ಮಧುಗಿರಿಯಿಂದ ಶನ್ನುನ ಕರ್ಕೊಂಡು ಹೋಗ್ಬೇಕಾದ್ರೆ ಅವಳಿಗೆ ಅರ್ಧಂಬರ್ಧ ನಿದ್ದೆ ಆಗ್ಬಿಟ್ಟಿತ್ತು. ಇನ್ನು ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರೆ ರೆಡಿ ಮಾಡೋದಕ್ಕೆ ಆಗಲ್ಲ ಅಂತೇಳಿ ಫಸ್ಟೇ ರೆಡಿ ಮಾಡ್ಬಿಟ್ಟು ಮಲಗಿಸ್ಬಿಟ್ಟಿದ್ದೆ ಅವಳನ್ನ. ಅಜ್ಜಿ ಮುತ್ತಜ್ಜಿ ಇಬ್ರು ಸೇರಿ ಆಟ ಆಡಿಸ್ತಾ ಇದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಾಸ್ಟ್ಯೂಮು. ಈ ಕಾಸ್ಟ್ಯೂಮು ಇನ್ಸ್ಟಾಗ್ರಾಮ್ ಅಲ್ಲಿ little looms twenty twenty five ಅನ್ನೋ ಪೇಜ್ ಇದೆ, ಅಲ್ಲಿಂದ ತರ್ಸ್ಕೊಂಡಿದ್ದೆ ನಾನು. ಆಕ್ಚುಲಿ ಈ ಕಾಸ್ಟ್ಯೂಮಲ್ಲಿ ನಾನು ಇಂಟ್ರೊಡಕ್ಷನ್ ತರ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಅವತ್ತು ವೇರ್ ಮಾಡೋದಕ್ಕಾಗ್ಲಿಲ್ಲ ನನಗೆ. ಆ್ಯಂಡ್ photoshoot ಅಂತ ಬಂದಾಗ ಕ್ಯಾಮ್ರಾ ಎಲ್ಲ ನನಗೆ ಅಷ್ಟು ಯೂಸ್ ಮಾಡೋದಕ್ಕೆ ಬರಲ್ಲ. ಊರಿಗೆ ಹೋಗೋಕ್ಕೂ ಮುಂಚೆ ಮನು ಹತ್ರ ಹೇಳಿಸ್ಕೊಂಡು ಹೋಗಿದ್ದೆ, ಯಾಕೆಂದ್ರೆ ಮನು ಬ್ಯುಸಿ ಇದ್ದ. ನಿಮಗೆ ಗೊತ್ತಿರೋ ಪ್ರಕಾರ ಎಲ್ಲ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ಅವ್ನು ಬಿಸ್ನೆಸ್ ಮಾಡ್ತಿರೋದ್ರಿಂದ ಎಲ್ಲ ಟೈಮು ನಮ್ ನಮಗೆ ಬೇಕಾಗೋ ಟೈಮಲ್ಲಿ ಅವನಿಗೆ ಟೈಮ್ ಕೊಡೋದಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ನಾನೇ ಹೇಳಿಸ್ಕೊಂಡು ಹೋಗಿದ್ದೆ ಯಾವ ರೀತಿ ಕ್ಯಾಮ್ರಾ ಎಲ್ಲ ಯೂಸ್ ಮಾಡೋದು ಅಂತ.
ಅಷ್ಟು ಪ್ರೊಫೆಷ್ನಲ್ ಆಗಿ ನನಗೆ ತೆಗೆಯೋದಕ್ಕೆ ಬಂದಿಲ್ಲ ಅಂದ್ರೂ ಓಕೆ, ಹೇಳಿಸ್ಕೊಂಡಿದ್ದ ತಕ್ಕ ಮಟ್ಟಿಗೆ ಗುಡ್ ಸ್ಟೂಡೆಂಟ್ ಥರ ಚೆನ್ನಾಗಿ ತೆಗ್ದಿದ್ದೆ ನಾನು. ಆ್ಯಕ್ಚುಲಿ ಈ photoshoot ಮಾಡಬೇಕು ಅಂತ ಬೆಳಗ್ಗೆನೆ ಚಂದ್ರಾಯನದುರ್ಗಕ್ಕೆ ಹೋಗಿದ್ದೆ. ಬಟ್ ಶನ್ನುಗೆ ಅರ್ಧಂಬರ್ಧ ನಿದ್ದೆ ಆಗಿದ್ರಿಂದ ಅವಳು ಅಳೋದು, ಸಮಾಧಾನ ಮಾಡ್ಕೊಳ್ಳೋದು ಹೀಗೆ ಮಾಡ್ತಾ ಇದ್ಲು. ಸೊ ಹಾಗಾಗಿ ಅವಳಿಗೆ ಕಂಪ್ಲೀಟ್ ಸಮಾಧಾನ ಮಾಡಿ ಮೂರು ಗಂಟೆನೇ ಆಗೋಗ್ಬಿಡ್ತು ಈ ಫೋಟೋಶೂಟ್ನ ಶುರು ಮಾಡೋದು. ಅದ್ರ ಮಧ್ಯೆ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದು, ಅವರು ನಮ್ಮ ದೊಡ್ಡಮ್ಮ ಮಾಳಮ್ಮ ಅಂತ, ನಮ್ಮಮ್ಮನ ಎರಡನೇ ಅಕ್ಕ. ಹಾಗೆ ಸಮಾಧಾನ ಆದ್ಲು ಅನ್ನೋಷ್ಟರೊಳಗೆ ಮತ್ತೆ ಅಳೋದಕ್ಕೆ ಶುರು ಮಾಡೋಳು. ಓಕೆ, ಕಾಸ್ಟ್ಯೂಮ್ ಇರಿಟೇಟ್ ಆಗ್ತಿದ್ಯೇನೋ ಅಂತ ಹೇಳಿ ಮತ್ತೆ ಕಾಸ್ಟ್ಯೂಮ್ ಒಂದ್ಸಲ ಬಿಚ್ಚಿ ಕೂಡ ನಾನು ನೋಡಿದೆ. ಬಟ್ ನಿದ್ದೆ ಬಂದಾಗ ಅವಳು ತುಂಬಾ ಅಳ್ತಾಳೆ. ಫೀಡಿಂಗ್ ಬೇಕು ಅಂದಾಗ್ಲೂ ಅವಳು ಅಷ್ಟು ಅಳೋದಿಲ್ಲ, ಬಟ್ ನಿದ್ದೆಗೆ ತುಂಬಾ ಅಳ್ತಾಳೆ. ಕೆಲವ್ರು ದೊಡ್ಡೋರು ಹೇಳ್ತಾ ಇರ್ತಾರೆ, ಕೆಲವೊಂದು ಮಕ್ಕಳು ಹಸ್ವಿಗೆ ಅಳ್ತಾರೆ, ಕೆಲವೊಂದು ಮಕ್ಕಳು ನಿದ್ದೆಗೆ ಅಳ್ತಾರೆ, ಇನ್ ಕೆಲವು ಮಕ್ಕಳು ಸ್ವಲ್ಪ ಇರಿಟೇಟ್ ಆದಾಗ ಅಳ್ತಾರೆ ಅಂತ. ಸೊ ನನ್ನ ಮಗಳು ನಿದ್ದೆಗೋಸ್ಕರ ಸಿಕ್ಕಾಪಟ್ಟೆ ಅಳ್ತಾಳೆ. ಕಾಫಿ ಬೇಕು ಅಂತ ಕೇಳಿದ್ದೆ ನಾನು, ಬಟ್ ಕಾಫಿ ಕುಡಿಯೋಕ್ಕೂ ಆಗ್ಲಿಲ್ಲ. ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ, ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಒಬ್ಳೆ ಶನ್ನು ಜೊತೆ ಇರೋದ್ರಿಂದ, ಮತ್ತೆ ರಾತ್ರಿ ಕೂಡ ನಾನೇ ಜಾಸ್ತಿ ಅವಳ ಕಣ್ಣಿಗೆ ಕಾಣಿಸ್ಕೊಳ್ಳೋದ್ರಿಂದ ಯಾರ ಹತ್ರನೂ ಅಷ್ಟಾಗಿ ಹೋಗೋದೇ ಇಲ್ಲ. ನಾನು ಎತ್ಕೋಬೇಕು, ನಾನೇ ಸಮಾಧಾನ ಮಾಡಬೇಕು. ಕೊನೆಗೂ ಹೇಗೋ ನಿದ್ದೆ ಮಾಡಿದ್ಲು. ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಆಮೇಲೆ photoshoot ಮಾಡ್ಕೊಳ್ಳೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ನಮ್ಮ ವಿಶಾಲು ನೋಡೇ ಇರ್ತೀರ ನೀವು, ಈಗಂತೂ ತೀಟೆ ಸುಬ್ಬ ಆಗ್ಬಿಟ್ಟಿದ್ದಾನೆ, ಸಿಕ್ಕಾಪಟ್ಟೆ ತರಲೆ ಆಗೋಗ್ಬಿಟ್ಟಿದ್ದಾನೆ. ಹೇಳಿದ ಮಾತೇ ಕೇಳಲ್ಲ ನಮ್ಮ ಇಶು, ಅಷ್ಟು ಚೂಟಿ ಆಗ್ಬಿಟ್ಟಿದ್ದಾನೆ, ಹೈಪರ್ ಆಕ್ಟಿವ್. ನಮ್ಮ ಫ್ಯಾಮಿಲಿಗಂತೂ ಇವನು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಎಲ್ಲಾರ್ಗು. photoshoot ಅರೇಂಜ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಾಗೆ ಊಟಕ್ಕೂ ರೆಡಿ ಮಾಡ್ಕೊತಾ ಇದ್ರು. ಬೋಂಡಕ್ಕೆಲ್ಲ ರೆಡಿ ಮಾಡ್ತಾ ಇದ್ರು. ನನಗೆ ತಿನ್ಬೇಕು ಅನ್ನೋ ಆಸೆ, ಬಟ್ ತಿನ್ನೋ ಹಾಗಿಲ್ವಂತೆ. ಒಂದು ಐದು ತಿಂಗಳು ಕಂಪ್ಲೀಟ್ ಆಗೋವರೆಗಾದ್ರೂ ಸ್ವಲ್ಪ ಬಾಯಿ ಕಟ್ಟು ಅಂತ ಹೇಳ್ತಾ ಇದ್ರು ದೊಡಮ್ಮ. ಇವತ್ತು ಇಟ್ಕೊಂಡಿದ್ದಿದ್ದು ಫೋಟೋಶೂಟ್ಗೆ ಮರಕ್ಕೆ ಮಾವಿನೆಲೆ ಬಳಸೋಣ ಅಂತ ಅನ್ಕೊಂಡಿದ್ದೆ. ಆ ಮಮ್ಮಿ ಟ್ರೈ ಮಾಡ್ತಾಯಿದ್ರು, ಬಟ್ ಯಾವುದು ಇಟಕ್ತಾ ಇರಲಿಲ್ಲ. ತುಂಬ ಬೆಳ್ಕೊಂಡ್ಬಿಟ್ಟಿತ್ತು ಅಂತ ಹೇಳಿ ಸ್ವಲ್ಪ ಕೆಳಗಡೆ ಇದ್ದದ್ದು ಕೊಂಬೆಗಳನ್ನೆಲ್ಲ ಕತ್ತರಿಸ್ಬಿಟ್ಟಿದ್ರು. ಯಾಕೆಂದ್ರೆ ಹೊಲದಲ್ಲಿ ಮನೆ ಇರೋದ್ರಿಂದ ಯಾವಾಗ್ಲೂ ಸಿಕ್ಕಾಪಟ್ಟೆ ಹಾವುಗಳು ಕಾಣಿಸ್ಕೊತಾನೆ ಇರುತ್ತೆ. ಹಾಗಾಗಿ ಅಲ್ಲಿ ಮಾವಿನ ಮರದ ಹತ್ರನೂ ರೀಸೆಂಟಾಗಿ ಹಾವು ಕಾಣಿಸ್ಕೊಂಡಿದ್ರಿಂದ ಕೆಳಗಡೆ ಇದ್ದಂಥ ಕೊಂಬೆಗಳನ್ನೆಲ್ಲ ಸ್ವಲ್ಪ ಕಟ್ ಮಾಡ್ಕೊಂಡು ಜಾಗ ಸ್ವಲ್ಪ ಫ್ರೀ ಮಾಡ್ಕೊಂಡಿದ್ರು. ಪಾಪ ಗಾನವಿ ತುಂಬ ಚೆನ್ನಾಗಿ ಮನೆ ಇಟ್ಕೊಂಡಿದ್ರು. ನಾನು ಹೋಗಿ ಎಲ್ಲ ಮೆಸ್ಸಿ ಮೆಸ್ಸಿ ಮಾಡಿಬಿಟ್ಟೆ ಫೋಟೋಶೂಟ್ಗೋಸ್ಕರ. ಇನ್ನು ಇವರು ಜಯ ಆಂಟಿ ಅಂತ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ನೋಡಿರ್ತೀರ, ಗಾನವಿ ಅವರಮ್ಮ. ಸೀನೀರ್ ಬಾವಿಯಿಂದ ನೀರು ತಗೊಂಡ್ ಬರ್ತಾ ಇದ್ರು. ಚಿಕ್ಕ ಹುಡುಗರಲ್ಲಿ ನಾನು ಕೂಡ ಸೀನೀರ್ ಬಾವಿಗೆ ಹೋಗಿ ನೀರ್ ಸೇದ್ಕೊಂಡು ಬರ್ತಾ ಇದ್ದೆ. ಇನ್ನು ಯಾರು ಏನೇ ಹರಸಾಹಸ ಬಿದ್ರೂ ನಮಗೆ ಚೂರು ಮಾವಿನೆಲೆ ಸಿಗ್ಲಿಲ್ಲ. ಯಾಕೆಂದ್ರೆ ನಾವೆಲ್ಲ ಭಾಳ ಹೈಟ್ ಇದೀವಲ್ಲ, ಅದಕ್ಕೆ. ಮಾಮ ಬಂದ್ಮೇಲೆ ಮಾಮನ್ಗೆ ಹೇಳಿದ್ದಕ್ಕೆ ಮಾಮ ಒಂದಷ್ಟು ರಾಶಿ ಎಲೆಗಳನ್ನೇ ಕಿತ್ಕೊಟ್ರು. ಆ್ಯಂಡ್ ಎಸ್, ನನಗೆ Delivery ಆದಾಗ್ಲಿಂದ ಇಲ್ಲಿವರೆಗೂ ಬರ್ತಿರೋ ಕಾಮನ್ ಕ್ವೆಶ್ಚನ್ ಏನು ಅಂದರೆ, ಅಂದರೆ ಕಮೆಂಟ್ ಏನು ಅಂದರೆ, ನಾರ್ಮಲ್ ಡಿಲಿವರಿನ ಸಿಸರಿನ ಅಂತ. ನನಗಾಗಿದ್ದು ಸಿಸರಿನ್ನು. ನಾರ್ಮಲ್ Delivery ಆಗಬೇಕು ಅಂತ ತುಂಬ ಆಸೆ ಇತ್ತು. ಆ್ಯಂಡ್ ಡಾಕ್ಟ್ರಿಗೆ ಕೂಡ ಹೇಳಿದ್ದೆ ನಾನು, ಇಲ್ಲ ಸರ್, ಎಷ್ಟೇ ಪೇಯ್ನ್ ಆಗಲಿ ನಾನು ತಡ್ಕೋತೀನಿ, ನಂಗೆ ನಾರ್ಮಲ್ ಡೆಲಿವರಿನೇ ಬೇಕು ಅಂತ. ಎಂಟನೇ ತಿಂಗಳಿಂದ ನಾನು ಕೊರಟಗೆರೆಯಲ್ಲಿ ನಟರಾಜು ಡಾಕ್ಟರ್ ಹತ್ರ ತೋರಿಸ್ಕೋತಿದ್ನಲ್ಲ, ಸರ್ ಅವತ್ತೇ ಹೇಳಿದರು, ಇಲ್ಲ ನಿನಗೆ ಆಗೋದೇ ಸಿ ಸೆಕ್ಷನ್ನು, ಹೊಟ್ಟೆ ತುಂಬ ದಪ್ಪ ಇದೆ ಆ್ಯಂಡ್ ಹೈಟ್ ಕಮ್ಮಿ ಇದೆಯಾ, ಕಷ್ಟ ಇದೆ ನಾರ್ಮಲ್ ಡೆಲಿವರಿ ಆಗೋದು ಅಂತ. ಬಟ್ ಇಲ್ಲ ಸರ್, ನಾನು ನಾರ್ಮಲ್ ಡೆಲಿವರಿನೇ ಬೇಕು ಅಂತ ಸರ್ ಹತ್ರ ವಾದ ಮಾಡಿಕೊಂಡೇ ಬರ್ತಾಯಿದ್ದೆ. ಆ್ಯಂಡ್ ಫೈನಲಿ ಹಾಸ್ಪಿಟಲ್ಗೆ ಹೋದಾಗ ವಾಟರ್ ಬ್ರೇಕ್ ಆಗಿಬಿಟ್ಟಿತ್ತು ನನಗೆ. ಆ್ಯಂಡ್ ಟೂ ಡೇಸ್ ಮುಂಚೆನೇ ನಾನು ಹೋಗಿ ತೋರಿಸ್ಕೊಂಡಿದ್ದೆ. ಅಂದರೆ ಲೈಕ್ ಈ ಗರ್ಭಕೋಶ ಓಪನ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕಲ್ವಾ. ಸೊ ಚೆಕ್ ಮಾಡಿದಾಗ ಓಕೆ ಗರ್ಭಕೋಶ ಓಪನ್ ಆಗಿದೆ, ಸ್ಕ್ಯಾನಿಂಗಲ್ಲಿ ನೋಡೋಣ ಆಗುತ್ತಾ ನಾರ್ಮಲ್ ಡೆಲಿವರಿ ಅಂತ ಹೇಳಿ, ಯಾಕೆಂದರೆ ಮಗು ವೆಯ್ಟ್ ಎಲ್ಲ ಚೆಕ್ ಮಾಡಬೇಕಲ್ಲ ಫೈನಲ್ ಆಗಿ. ಅವಾಗ ಇಲ್ಲ ಕಷ್ಟ ಇದೆ ಅಂತ ಹೇಳಿದ್ರು. ನಾನು ಅವತ್ತು ಸರಿಗೆ ಹೇಳ್ ಬಂದೆ, ಇಲ್ಲ ಸರ್ ನಂಗೆ ನಾರ್ಮಲ್ ಡೆಲಿವರಿನೇ ಬೇಕು, ಪೇಯ್ನ್ ಬಂದಾಗ ಬರ್ತೀನಿ ಬಿಡಿ ಅಂತ. ಬಟ್ ಏನಾಗಿದೆ, ಸರ್ ಹತ್ರ ತೋರಿಸ್ಕೊಂಡು ಬಂದಮೇಲೆ ಟೂ ಡೇಸ್ ಆದಮೇಲೆ ನನಗೆ ತುಂಬ ವಾಟರ್ ಬ್ರೇಕ್ ಆಗೋಕೆ ಶುರುವಾಗ್ಬಿಡ್ತು. ಆ ಹಾಸ್ಪಿಟಲ್ಗೆ ಹೋದ್ವಿ, ಸರ್ ಇದಾರ ಅಂತ ಕಾಲ್ ಮಾಡಿಕೊಂಡು ಹೋದ್ವಿ ನಾವು. ಹೋದ್ಮೇಲೆ ಇನ್ನೊಂದಷ್ಟು ಇದ್ದಂಥ ನೀರನ್ನ ಎಲ್ಲ ರಿಮೂವ್ ಮಾಡಿದ್ರು. ಬಟ್ ಅದಕ್ಕೂ ಮುಂಚೆ ಎರಡು ದಿನ ಮುಂಚೆನೆ ನನಗೆ ವಾಟರ್ ಬ್ರೇಕ್ ಆಗಿದೆ ಅಂತ ಡಾಕ್ಟರ್ ಹೇಳಿದ್ರು. ಬಟ್ ನನಗೆ ಅದು ಗೊತ್ತಾಗ್ಲಿಲ್ಲ, ಯಾಕೆಂದ್ರೆ ಫಸ್ಟ್ ಬೇಬಿ ಅಲ್ವಾ, ಯಾವ ರೀತಿ ಏನು ಅಂತ ನಂಗೆ ಗೊತ್ತಾಗ್ಲಿಲ್ಲ. ಅದಾದ್ಮೇಲೆ ನಾರ್ಮಲ್ ಡೆಲಿವರಿಗೆ ಎಲ್ಲ ತಯಾರಿ ಆಗ್ತಿತ್ತು. ಬಟ್ ಕಂಡೀಷನ್ ಏನಿತ್ತು ಅಂದ್ರೆ ನನಗೆ ಹತ್ತು ದಿನ ಮುಂಚೆನೆ ಡೆಲಿವರಿ ಆಗ್ಬಿಡ್ತು, ಜೊತೆಗೆ ವಾಟರ್ ಬ್ರೇಕ್ ಕೂಡ ಆಗೋಗಿದೆ. ಅದಕ್ಕೆ ಸೊ ಈ ಥರ ಹಿಂಗಿಂಗಿದೆ ಕಂಡೀಷನ್ನು, ಈ ಥರ ಏನು ಪ್ರಾಬ್ಲಮ್ ಆಗುತ್ತೆ, ಎಷ್ಟು ಪೇಯ್ನ್ ಆಗುತ್ತೆ ಅನ್ನೋದನ್ನೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಫ್ಯಾಮಿಲಿಗೆ. ಆಗ ನಮ್ಮಮ್ಮ ಆಗಿರ್ಬೋದು, ಸಂದೀಪ್ ಆಗಿರ್ಬೋದು, ಓಕೆ ನಾವು ಸಿಸರಿನೇ ಮಾಡ್ಸೋಣ, ರಿಸ್ಕ್ ಬೇಡ, ಯಾಕೆಂದರೆ ನೀರೆಲ್ಲ ತೆಗ್ದಿರೋದ್ರಿಂದ ಮತ್ತೆ ನಾವು ವೆಯ್ಟ್ ಮಾಡೋದಕ್ಕಾಗಲ್ಲ, ಮಗು ಉಸಿರುಗಟ್ಬಿಡುತ್ತೆ ಅಂತ ಹೇಳಿ ನಾವು ಆ ಸಡನ್ ಟೈಮಲ್ಲಿ ನಾವು ಪುರೋಹಿತ್ರಿಗೆ ಫೋನ್ ಮಾಡಿ ಆ ಟೈಮ್ ತಿಳ್ಕೊಂಡು, ಓಕೆ ಈ ಟೈಮಲ್ಲಿ ನಮಗೆ ಏನು ಟೈಮ್ ಕೊಟ್ಟಿದ್ದಾರೆ ಪುರೋಹಿತರು ಅಂತ ಹೇಳಿ ಸರ್ರಿಗೆ ಹೇಳಿ ಪಟ್ ಅಂತ ಹೇಳಿ ನಾವು ಸಿಸರಿನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ಈ ವಿಡಿಯೋಗೆ ನಾನು ವಾಯ್ಸ್ ರೆಕಾರ್ಡ್ ಕೊಡೋಕ್ಕೂ ಮುಂಚೆ ಮೂರ್ನಾಲ್ಕು ಸಲ ನಮ್ಮ ಮನು ಹತ್ರ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಮಗುನ Delivery ರೂಮಿಂದ ಎತ್ಕೊಂಡ್ಬಂದು ವೆಯ್ಟ್ ಎಲ್ಲ ಚೆಕ್ ಮಾಡ್ತಾರಲ್ವಾ, ಅಲ್ಲಿಗೆ ಆ ಗ್ಯಾಪಲ್ಲಿ ಮಕ್ಕಳು ತುಂಬ ಕುಯ್ಯ ಕುಯ್ಯ ಅಂತ ಅಳ್ತಾ ಇರ್ತಾವಲ್ವ, ಏಕೆಂದರೆ ಚೆನ್ನಾಗಿ ಬೆಚ್ಚಗೆ ಅಮ್ಮನ ಹೊಟ್ಟೆಲಿದ್ದು ಆಚೆ ಬಂದಾಗ ಅವು ಅಳೋದಕ್ಕೆ ಶುರು ಮಾಡ್ತಾವಲ್ವ. ನಾನು ನಮ್ಮ ಮನು ಕೇಳ್ತಾ ಇದ್ದೆ, ಅವಳು ಅತ್ಲ ಅತ್ಲ ಅಂತ. ಅವ್ನು ಇಲ್ಲ ಕಣೆ ಅಳ್ಳಿಲ್ಲ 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 ಅಂತಲೇ ಹೇಳ್ದ. ಏನಕ್ಕೆ ನಾನು ಪದೇ ಪದೇ ಆ ಕ್ವೆಶನ್ ಕೇಳಿದೆ ಅಂತ ಅಂದರೆ, ನಾನು ಆರ್ ಜೆ ರಾಜೇಶ್ ಅವ್ರದ್ದು ಒಂದು ವಿಡಿಯೋ ನೋಡಿದ್ದೆ. ಅದರಲ್ಲಿ ಒಬ್ಬರು ಮ್ಯಾಮ್ ಹೇಳಿದರು, ಇದೇ ಅಪ್ಪ ಅಮ್ಮ ನಮಗೆ ಬೇಕು ಅನ್ನೋ ಮಕ್ಕಳು ಹುಟ್ಟಿದಾಗ ಅಳಲ್ವಂತೆ. ಸೊ ಅದನ್ನು ತುಂಬ ಸಲ ಕೇಳಿದ್ದೆ ನಾನು. ಆ ಒಂದು ಏನು ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡಬೇಕಾದ್ರೆ ಆ ರೀಲ್ಸ್ನ ಸೇವ್ ಮಾಡ್ಕೊಂಡು ಮಾಡ್ಕೊಂಡು ಕೇಳಿದ್ದೆ ನಾನು. ಸೊ ಹಾಗಾಗಿ ಅದೊಂದು ಥಾಟ್ ನೆನಪಾಯಿತು ನನಗೆ ಈ ವಿಡಿಯೋಗೆ ರೆಕಾರ್ಡ್ ಕೊಡ ಅಂದರೆ ವಾಯ್ಸ್ ರೆಕಾರ್ಡ್ ಮಾಡೋಣ ಅನ್ನೋವಾಗ. ಸೊ ನಮ್ಮ ಶನ್ನು ಅಳ್ಳೇ ಇಲ್ಲ ಅಂತೆ. ಸೊ ನನಗೆ ಅವಾಗ ಆ ಮ್ಯಾಮ್ ಹೇಳಿದ ನೆನಪಾಯಿತು. ಓಕೆ, ನಾನು ಅದಕ್ಕೆ ನನ್ನ ಮಗಳನ್ನು ಈಗ ಮಾತಾಡ್ಸೋವಾಗ ಕೇಳ್ತಿರ್ತೀನಿ, ಹೌದಾ ಶನ್ನು, ಇದೇ ಮಮ್ಮ ಪಪ್ಪ ಬೇಕು ಅಂತ ಹೇಳಿ ನೀವು ಬಂದಿದ್ರಾ, ಅದಕ್ಕೆ ನೀವು ಅಳ್ಳಿಲ್ವಾ ಅಂತ. ಕೆಲವೊಂದು ನಮ್ಮ ಥಾಟಿಗೆ ತಕ್ಕಂತೆ ಯಾವುದೋ ಒಂದು ರೀಲ್ಸೋ ಅಥವಾ ಯಾವುದೋ ಒಂದು ವಿಡಿಯೋನೋ ಅಥವಾ ಇನ್ನೊಬ್ರು ಮತ್ತೊಬ್ರು ಏನೋ ಒಂದು ಹೇಳೋದು ಅದು ಕನೆಕ್ಟ್ ಆಗುತ್ತೆ ಗೊತ್ತಾ, ಕೋಇನ್ಸಿಡೆನ್ಸ್ ಆಗಿ. ಆಗ ಏನೋ ಒಂಥರ ಖುಷಿ. ಮೇ ಬಿ ಈ ಎಕ್ಸ್ಪೀರಿಯನ್ಸ್ ನೀವು ಮಾಡಿರ್ತೀರ ಅನ್ಕೋತೀನಿ ನಾನು. ಇನ್ನು photoshoot ಮಾಡೋದಕ್ಕೆ ಅಂತೇಳಿ ಶನ್ನುಗೆ ಲಂಗ ಬ್ಲೌಸ್ ಹಾಕ್ಬೇಕಾದ್ರೆ ಗಾನು ಹೇಳ್ತಾ ಇದ್ಲು, ಅಕ್ಕ ನಮ್ಮ ಇಶುನು ಹೆಣ್ಪಾಪು ಆಗಿದ್ರೆ ಎಷ್ಟು ಚಂದ ಚಂದ ಫ್ರಾಕ್ಸ್ ಹಾಕ್ಬೋದಿತ್ತಲ್ವಾ ಅಂತ. ನನ್ಗಿವಾಗ ಹೆಣ್ಪಾಪು ಆಗಿರೋದ್ರಿಂದ ಗಾನವಿ ಪಾಪು ಇಶು ಮತ್ತು ನನ್ನ ಇನ್ನೊಬ್ಳು ಕಸಿನ್ ಇದ್ದಾಳೆ ನಂದಿನಿ ಅಂತ, ಅವಳಿಗೂ ಗಂಡು ಪಾಪುನೇ ಆಗಿರೋದು. ನಾವು ಅಬ್ಬು ಅಬ್ಬು ಅಂತ ಕರಿತಿರ್ತೀವಿ ನಿಕ್ನೇಮಲ್ಲಿ. ಸೊ ಇಶು ಮತ್ತು ಅಬ್ಬುನೇ ಇವಾಗ ನನಗೆ ಗಂಡು ಮಕ್ಕಳು. ಅವರಿಬ್ರಿಗೂ ಗಂಡು ಮಗು ಆಗಿರೋದ್ರಿಂದ ಈಗ ನಮ್ಮ ಶನ್ನುನೇ ಅವರಿಬ್ರಿಗೂ ಹೆಣ್ಮಗು. ಆ್ಯಂಡ್ ತುಂಬ ಅರ್ಜೆನ್ಸಿಯಲ್ಲಿ photoshoot ಮಾಡ್ದಂಗೆ ಆಯಿತು. ಬೆಳಗ್ಗೆನೇ ಹೋಗಿದ್ರು ಕೂಡ ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ದಂಗೆ ಆಯಿತು. ಯಾಕೆಂದರೆ ಮಗು ಹಠ ಮಾಡ್ತಿದ್ರಿಂದ ಸಂಜೆನೇ ಆಗಿದ್ದು ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ. ಆಮೇಲೆ ಇಮಿಡಿಯೇಟು ಹೊರಡಬೇಕಿತ್ತು ಮಧುಗಿರಿಗೆ, ಯಾಕೆಂದರೆ ತುಂಬ ಸಂಜೆ ಆಗಿಬಿಟ್ರೆ ಮಗುನ ಎತ್ಕೊಂಡು ಹೋಗ್ಬಾರ್ದು ಅಂತಾರೆ. ಆಮೇಲೆ ಸ್ವಲ್ಪ ಮಿಡಲಲ್ಲಿ ಕಾಡೆಲ್ಲ ಇದೆ, ಹಾಗಾಗಿ ತೀರಾ ಸಂಜೆ ಮಾಡ್ಕೊಂಡು ಹೋಗೋದು ಬೇಡ ಅಂತ ಹೇಳಿ ಬೇಗ ಹೊರಡೋದಕ್ಕೋಸ್ಕರ ಪಟ ಪಟ ಅಂತ photoshoot ಮುಗಿಸ್ತಾ ಇದ್ವಿ. ಆ್ಯಂಡ್ ಈ ಥೀಮ್ನ ಸೆಲೆಕ್ಟ್ ಮಾಡಿದ್ದು ನಮ್ಮ ಇಶುಗೆ ಒಂಬತ್ತನೇ ತಿಂಗಳಲ್ಲಿ ಗಾನವಿ ಇದೇ ರೀತಿ photoshoot ಮಾಡಿದ್ಲು. ಅಂದರೆ ಮರ, ಆ ಟೈಮಲ್ಲಿ ಮಾವಿನಕಾಯಿ ಎಲ್ಲ ಇತ್ತು ಆ ಸೀಸನ್ನು. ಸೊ ಹಾಗಾಗಿ ಆ ಥೀಮಲ್ಲಿ ಮಾಡಿದ್ದು ನಂಗೆ ನೆನಪಾಯಿತು. ಅದಕ್ಕೇ ಇಲ್ಲೇ ಬಂದು ನಾನು ಈ photoshootನ ಅರೇಂಜ್ ಮಾಡಿಕೊಂಡೆ. ನಮ್ಮ ಶನ್ನುಮ ತುಂಬ ಲಕ್ಷಣವಾಗಿ ಕಾಣ್ತಾ ಇದ್ಲು ಈ ಕಾಸ್ಟ್ಯೂಮಲ್ಲಿ. ಆ್ಯಂಡ್ ನೀವೆಲ್ಲರೂ ಅಷ್ಟೇ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸಿದ್ದೀರಾ. ಆ್ಯಂಡ್ ನಮ್ಮ ಶನ್ನು ಇನ್ಸ್ಟಾಗ್ರಾಮ್ ಕೂಡ ಓಪನ್ ಮಾಡಿದ್ದೀನಿ, ಬೇಬಿ ಶನ್ನು ಒನ್ ಫೈವ್ ಅಂತ ಹೇಳಿ. ಎಲ್ಲರೂ ಅವಳು ಇನ್ಸ್ಟಾಗ್ರಾಮ್ಗೂ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ನಮ್ಮ ಅಜ್ಜಿಗಂತೂ ಏನೋ ಖುಷಿ, ಎಲ್ಲಾರ ಮಕ್ ಮೊಮ್ಮಕ್ಕಳು ಮಕ್ಕಳು ನಾನು ನೋಡ್ತಾ ಇದ್ದೀನಲ್ಲ ಅಂತ. ಇನ್ನು ಚಂದ್ರಾಯನದುರ್ಗಕ್ಕೆ ಹೋದರೆ ವಾಪಸ್ ಬರೋದಕ್ಕೆ ಮನಸ್ಸಾಗಲ್ಲ, ಬಟ್ ಬೇಬಿ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ವಾಪಸ್ ಬರಲೇಬೇಕಾಯ್ತು.
ಓಕೆ, ನಮ್ಮ ಶನ್ನದು ಈ ತ್ರೀ ಮಂತ್ಸ್ photoshoot ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಪಾಪು ಫೇಸ್ ರಿವೀಲ್ ವಿಡಿಯೋಗೆ ತುಂಬ ಜನ ಹೆಸರು ಸಜೆಸ್ಟ್ ಮಾಡಿದ್ದೀರಾ, thank you so much. ನಿಮ್ಮೆಲ್ಲರ ಟೈಮು ಪೇಷನ್ಸ್ ಕೊಟ್ಟು ನಮ್ಮ ಶನ್ನುಗೆ ನೇಮ್ನ ಸಜೆಸ್ಟ್ ಮಾಡಿದ್ದೀರಾ. ಅದರಲ್ಲಿ ಒಂದಷ್ಟು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ ನಾವು. ಯಾವುದು ನೇಮ್ ಸೆಲೆಕ್ಟ್ ಮಾಡಿದ್ವಿ ಅನ್ನೋದು ಕೂಡ ನಾನು ರಿವೀಲ್ ಮಾಡ್ತೀನಿ. ಈಗ ಅವಳಿಗೆ ಇರಿಟೇಟ್ ಆಗೋದು ಬೇಡ ಇದು, ಯಾಕೆಂದರೆ ಈ ಥರ ಡ್ರೆಸ್ಸಸ್ಗಳೆಲ್ಲ ಈ ಏಜಿನ ಪಾಪುಗಳಿಗೆ ಎಷ್ಟು ಇರಿಟೇಟ್ ಆಗುತ್ತೆ ಅನ್ನೋದು ನಿಮಗೂ ಗೊತ್ತಿರುತ್ತೆ. ಮೊದಲು ಅವಳಿಗೆ ಕಾಸ್ಟ್ಯೂಮ್ ಚೇಂಜ್ ಮಾಡಿ ಆಮೇಲೆ ಸಿಗ್ತೀನಿ.
photoshoot ಎಲ್ಲ ಮುಗೀತು. ಈಗ ಅಜ್ಜಿ ಒಂದ್ಸಲ ದೃಷ್ಟಿ ತೆಗಿತೀನಿ ಇರು ಅಂತ ಹೇಳಿ ದೃಷ್ಟಿ ತೆಗಿತಾ ಇದ್ರು. ನಮ್ಮ ಕಡೆ ಈ ರೀತಿ ಪದ್ಧತಿ ಎಲ್ಲ ಮಾಡ್ತಾರೆ. ಕೆಲವೊಂದು ಏನಾದರೂ ಸಂಭ್ರಮಗಳಲ್ಲಿ ಚೆನ್ನಾಗಿ ರೆಡಿಯಾಗಿದ್ದು ಎಲ್ಲ ಮಾಡಿದ್ರೆ ಇಮಿಡಿಯೇಟು ದೃಷ್ಟಿ ತೆಗಿತಾರೆ. ಇಶು ನಿಂತ್ಕೊಂಡು ನೋಡ್ತಾ ಇದ್ದ ಅಜ್ಜಿ ಏನು ಮಾಡ್ತಿದ್ದಾರೆ ಅಂತ. ನಮ್ಮ ಇಶುಗಂತೂ ಇದ್ರವರೆಗೂ ಆ ದೃಷ್ಟಿ ನಿವರ್ಸೋದು ಅಭ್ಯಾಸನೇ ಮಾಡಲಿಲ್ಲ ಅವನಿಗೆ. ಸೊ ಹಾಗಾಗಿ ಅಜ್ಜಿ ಕೇಳಿದ್ರು, ತೆಗಿಲ ಬೇಡವಾ, ನೀವು ಅಭ್ಯಾಸ ಮಾಡ್ತೀರಾ ಇಲ್ವಾ ಅಂತ. ಬಟ್ ಮುದ್ದಾಗಿ ಕಾಣ್ತಿದ್ಲಲ್ಲ, ದೃಷ್ಟಿ ಆಗೋದು ಬೇಡ ಯಾವುದಕ್ಕೂ ಅಂತ ಹೇಳಿ ಒಂದ್ಸಲ ತೆಗೆಸ್ದೆ ನಾನು. ಇನ್ನು photoshoot ಮುಗಿಸ್ಕೊಂಡು ಹೊರಟ್ವಿ ನಾವು. ದೊಡ್ಡಮ್ಮ ಮತ್ತು ಶರತಣ್ಣ ಎಲ್ಲ ಇದ್ದರು. ಅಣ್ಣನೇ ನಾನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅಣ್ಣ ಬಂದು ಡ್ರಾಪ್ ಮಾಡ್ತಾಯಿದ್ರು. ಆ್ಯಂಡ್ ವೀಡಿಯೋಸು ಇನ್ನೂ ಚೆನ್ನಾಗಿ ಹೋಗಲಿ ಅಂತ ಕೇಳ್ಕೊತೀನಿ, ಇನ್ನೂ ಸಪೋರ್ಟ್ ಮಾಡಿ. ಹೌದು, ಮಿಡಲಲ್ಲಿ ತುಂಬ ಬ್ರೇಕ್ ಆಗಿದ್ರಿಂದ ಸ್ವಲ್ಪ ವ್ಯೂಸ್ ಎಲ್ಲ ಕಮ್ಮಿ ಆಗಿದೆ. ಬಟ್ ಇನ್ಮೇಲೆ ರೆಗ್ಯುಲರ್ ಅಪ್ಡೇಟಲ್ಲಿ ಅಂದರೆ ನನ್ನ ಡೈಲಿ ವ್ಲಾಗ್ಸ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ. ಇನ್ನೂ ಚೆನ್ನಾಗಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much, love you all.